ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪ. ಸಮಸ್ತ ಅಮೋಘ ವಾಹಿನಿ ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಹೆಡ್ಲೈನ್ಸ್. ಸಿದ್ದರಾಮರು ಕೇವಲ ಶಿವಯೋಗಿ ಮಾತ್ರವಲ್ಲ, ಕಾಯಕ ಯೋಗಿ, ತಿರುಪತಿಹಳ್ಳಿ ಶಿವಶಂಕರಪ್ಪ ಹೇಳಿಕೆ. ಬಿಎಂ ರಸ್ತೆಯಲ್ಲಿರುವ ಶ್ರೀ ಮಾರಿಕಾಂಬ, ಉಡುಸ್ಲಮ್ಮ, ಶ್ರೀ ವೀರಭದ್ರೇಶ್ವರ ಹಾಗೂ ಶ್ರೀ ಕರಿಬೀರೇಶ್ವರ ದೇವರ 46ನೇ ವರ್ಷದ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಅಯ್ಯಪ್ಪ ಸ್ವಾಮಿ ಮೊರೆ ಹೋದ ರೇವಣ್ಣ ಪುತ್ರರು. ಮತ್ತು ಬೇಲೂರು ತಾಲೂಕಿನ ಕೊತ್ತನಹಳ್ಳಿ ಗ್ರಾಮದ ಬಳಿ ಪ್ರತ್ಯಕ್ಷವಾದ ಗಜಪಡೆ. ವಾರ್ತೆಗಳ ವಿವರ. ಶಿವಯೋಗಿ ಸಿದ್ದರಾಮರು ಕೇವಲ ಶಿವಯೋಗಿ ಮಾತ್ರವಲ್ಲ, ಕಾಯಕ ಯೋಗಿಯಾಗಿ ಕಾಯಕದಿಂದ ಬಂದಿರುವುದನ್ನ ಮಾತ್ರ ಸ್ವೀಕರಿಸಿ ಅದರಲ್ಲಿ ಉಳಿದಿರುವುದನ್ನ ದಾಸೋಹ ಮಾಡುವಂತೆ ಕರೆ ಕೊಟ್ಟವರೆಂದು ತಿರುಪತಿಹಳ್ಳಿ ಶಿವಶಂಕರಪ್ಪ ತಿಳಿಸಿದರು. ನಗರದ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಶಿವಯೋಗಿ ಸಿದ್ದರಾಮ ಜಯಂತಿ ಕಾರ್ಯಕ್ರಮದಲ್ಲಿ ಉಪನ್ಯಾಸ ಮಾಡಿದ ಅವರು, ಯಾವಾಗಲೂ ನೆಲಮೂಲವನ್ನ ಗಟ್ಟಿಗೊಳಿಸಬೇಕು. ಅಂಥವರಲ್ಲಿ ಸಿದ್ದರಾಮರು ಸೇರುತ್ತಾರೆ. ಸಮಾಜದ ಒಳಿತಿಗಾಗಿ ಮಠವನ್ನ ಕಟ್ಟುತ್ತಾರೆ. ಇವತ್ತು ಕೂಡ ಅವರು ಕಟ್ಟಿದ ಶಿವಾಲಯಗಳಿವೆ. ತಮ್ಮ ಜೀವನವನ್ನೇ ಜನರ ಸೇವೆಗಾಗಿ ಮುಡಿಪಾಗಿಟ್ಟಿದ್ದರು ಎಂದರು.
ವಿಜಯನಗರ ಸಾಮ್ರಾಜ್ಯದ ಒಬ್ಬ ಮಂತ್ರಿಯನ್ನ ಕುರಿತು ಬರೆದಂಥ ಪದ್ಯ. ಆ ಪದ್ಯದ ಒಂದು ಮುಖ್ಯ ಆಶಯ, ನಾವು ನಮ್ಮ ಬದುಕನ್ನು ಹೇಗೆ ನಾವು ರೂಪಿಸ್ಕೊಳ್ಬೇಕು, ಆ ಬದುಕಿನ ಮಹತ್ವದಲ್ಲಿ ನಮ್ಮನ್ನು ನಾವು ಹೇಗೆ ಕಟ್ಕೊಳ್ಬೇಕು. ಲಕ್ಷ್ಮೀಧರಾದಿತ್ಯ ಅಂತ ಆತನ ಹೆಸರು. ಬೆಳ್ಳಿಯ ಒಂದು ಹಳ್ಳಿನಲ್ಲಿ ಹಾರನ್ನು ಕೊಡಿಸ್ತಾ ಇರ್ತಾರೆ. ಆವಾಗ ಆಕೆ ಹೇಳ್ತಾರೆ, ಮಗುವಿಗೆ, ಇನ್ನೂ ಎಳೆ ಮಗುವಿಗೆ ಸಂಸ್ಕಾರ ಹೇಗೆ ಪ್ರಾರಂಭ ಆಗಬೇಕು ಅಂತ. ಆ ಸಂಸ್ಕಾರ ಪ್ರಾರಂಭವಾದ್ರಿಂದ ಇವತ್ತು ಶಿವಯೋಗಿ, ಹಠಯೋಗಿಯಾಗಿದ್ದವರು ಶಿವಯೋಗಿಯಾಗಿ ನಮ್ಮ ಮುಂದೆ ಇವತ್ತು ಪ್ರಸ್ತಾಪಕ್ಕೆ ಒಳಗಾಗ್ತಿರುವಂತಹದ್ದು. ಆ ತಾಯಿ ಒಂದು ಮಾತನ್ನು ಹೇಳ್ತಾರೆ ಆ ಮಗುವಿಗೆ, ಕೆರೆಯಂ ಕಟ್ಟಿಸು, ಬಾವಿಯಂ ಸವೆಸು, ದೇವಾಗಾರಮಂ ನಿರ್ಮಿಸು, ಹಜ್ಜರೆಯೋಳು ಸಿಲುಕಿದ ಅನಾಥರಂ ರಕ್ಷಿಸು, ಮಿತ್ರರಿಗೆ ಇಂಬುಕೈ, ಹಜ್ಜರೆಯೋಳು ಸಿಲುಕಿದಾತರಂ ರಕ್ಷಿಸು.
ನೋಡಿ, ಎಂಥ ಸಾಂಸ್ಕೃತಿಕವಾದಂಥ ಒಂದು ಧಾರಣ. ಮಗು, ನೀನು ಮುಂದೆ ಈ ಸಂಸ್ಥಾನದ ಮುಖ್ಯಸ್ಥನಾಗಬಹುದು, ಆದರೆ ನೀನು ಮಾಡಬೇಕಾದ ಕಾರ್ಯ ರಾಜ ಬದುಕನ್ನ ಐಭೋಗೊಳಿಸೋದಲ್ಲ. ಅದಕ್ಕೆ ಸೈನಿಕರಿದ್ದಾರೆ, ಪ್ರಜೆಗಳಿದ್ದಾರೆ. ಆ ಪ್ರಜೆಗಳ ಮಧ್ಯದಿಂದ ಬರುವಂಥ ಸೈನಿಕರಿಗೆ ಸರಿಯಾದ ಆಹಾರ ಬೇಕು ಅಂತ ಹೇಳಿದರೆ ನಿನಗೆ ನೀನು ಕೆರೆಯನ್ನು ಕಟ್ಟಿಸಬೇಕು. ಕೆರೆಯನ್ನು ಕಟ್ಟಿಸು, ಬಾವಿಯನ್ನು ಸವೆಸು, ದೇವಾಗಾರವನ್ನು ನಿರ್ಮಿಸು. ಸಾಂಸ್ಕೃತಿಕವಾಗಿ ನೀನು ಬರಡಾಗಬೇಡ, ಸಮಾಜ ಸಾಂಸ್ಕೃತಿಕವಾಗಿ ಬರಡಾಗಬಾರ್ದು. ಹಜ್ಜರಿಗಳು ಸಿಲುಕಿದ ಅನಾಥರನ್ನು ರಕ್ಷಿಸು, ಎಲ್ಲೋ ಅಪಾಯದಲ್ಲಿ ಸಿಕ್ಕಿದ್ದಾರೆ, ಕೈ ಹಿಡಿದು ಮೇಲಕ್ಕೆತ್ತು. ಇದು ಮಾನವೀಯ ಧರ್ಮ, ಇದು ಮನುಷ್ಯ ಧರ್ಮ. ನಂಬಿದವರಿಗೆ ಮೋಸ ಮಾಡಬೇಡ, ಮಿತ್ರರಿಗೆ ಇಂಬುಕಾಯಿ. ಸಿದ್ದರಾಮರು ಇದೇ ಆಶಯದಲ್ಲಿ ಸೊನ್ನಲಿಗೆಯನ್ನು ಕಟ್ತಾರೆ, ಸೊನ್ನಲಿಗೆಯನ್ನು ಕಟ್ತಾರೆ. ಸಿದ್ದರಾಮರ ಬಗ್ಗೆ ಸರಿಯಾದಂಥ ಇತಿಹಾಸ ಇನ್ನೂ ಸ್ಪಷ್ಟವಿಲ್ಲ. ದುರಂತ ಅಂತೇಳಿ ನಮ್ಮೆಲ್ಲ ಮಹಾತ್ಮರ ಇತಿಹಾಸಗಳು ಕಲಸು ಮೀರಾಗ್ರಾಗಿಬಿಟ್ಟಿದ್ದಾವೆ. ಒಂದು ನಮ್ಮಲ್ಲಿ ಸಿಗುವಂತಹದ್ದು ಹುಟ್ಟಿದ ಇತಿಹಾಸ, ಮತ್ತೊಂದು ಕಟ್ಟಿದ ಇತಿಹಾಸ. ಕಟ್ಟಿದ ಇತಿಹಾಸವೇ ಇವತ್ತು ವಿಜೃಂಭಣೆಗೊಳ್ತಾ ಇದೆ. ಹುಟ್ಟಿದ ಇತಿಹಾಸ ಬಹಳ ಗೊಂದಲ ಇದೆ. ಮತ್ತು ಸಿದ್ದರಾಮರ ಬಗ್ಗೆ ಸಾಕಷ್ಟು ಶಾಸನಗಳು ಸಿಗ್ತವೆ. ಯಾವ ಶರಣರ ಬಗ್ಗೆ ಶಾಸನಗಳು ಸಿಗೋದಿಲ್ಲ. ಆ ವ್ಯಕ್ತಿಯ ವ್ಯಕ್ತಿತ್ವವೇ ಒಂದು ಬಹಳ ವಿಸ್ಮಯಕಾರಿಯಾದದ್ದು. ಎಂಥ ವಿಸ್ಮಯ ಅಂತ ಹೇಳಿದ್ರೆ, ಹುಟ್ಟಿದಾಗ ಬಹಳ ಮೌನಿಯಾಗಿರ್ತಾರೆ. ಮಗ ದಡ್ಡನಾಗ್ಬಿಟ್ಟ ಅಂತ ಮುದ್ದುಗೌಡರು ಸುಗ್ಗಲಾದೇವಿ ಆತಂಕ ಪಡ್ತಾ ಇರ್ತಾರೆ. ಗೆಳೆಯರ ಜೊತೆ ಸೇರ್ಲಿ ಅಂತ ದನ ಕಾಯ್ಲಿಕ್ಕೆ ಹಚ್ತಾರೆ. ದನ ಕಾಯ್ಲಿಕ್ಕೆ ಹೋದ ಹುಡುಗ ಒಂದು ಮರದ ಬುಡದಲ್ಲಿ ಒಂದು ಮರಳಿನ ಶಿವಲಿಂಗ ಮಾಡಿ ಪೂಜೆ ಮಾಡಿ ಧ್ಯಾನಾಸಕ್ತನಾಗ್ತಾ ಇರ್ತಾರೆ. ಈ ಸುದ್ದಿ ಶ್ರೀಶೈಲದ ಮಲ್ಲಿಕಾರ್ಜುನ ಸ್ವಾಮಿಗಳಿಗೆ ಗೊತ್ತಾಗ್ತದೆ.
ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಮೋಹನ್ ಕುಮಾರ್, ನಳಂದ ಸೇವಾ ಸಮಿತಿ ಜಿಲ್ಲಾಧ್ಯಕ್ಷ ಎಚ್.ಎಸ್. ರಾಜಶೇಖರ್, ಅಖಿಲ ಕರ್ನಾಟಕ ಬೋವಿ ಮಹಾಸಭಾದ ರಾಜ್ಯಾಧ್ಯಕ್ಷ ಎಚ್ ಮಂಜಪ್ಪ, ಜಿಲ್ಲಾ ವೀರಶೈವ ಸಂಘದ ಉಪಾಧ್ಯಕ್ಷ ಭುವನಾಕ್ಷ, ಅಖಿಲ ಭಾರತ ವೀರಶೈವ ಲಿಂಗಾಯತ ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ತಾರನಾಥ್, ಸ್ವಾತಂತ್ರ್ಯ ಹೋರಾಟಗಾರ ಎಚ್.ಎಂ. ಶಿವಣ್ಣ ಹಾಜರಿದ್ದರು. ಬಿಎಂ ರಸ್ತೆ ಬಳಿ ಇರುವ ಶ್ರೀ ಮಾರಿಕಾಂಬ ಉಡುಸಲಮ್ಮ, ಶ್ರೀ ವೀರಭದ್ರೇಶ್ವರ ಹಾಗೂ ಶ್ರೀ ಕರಿಬೀರೇಶ್ವರ ದೇವರ 46ನೇ ವರ್ಷದ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ನಡೆದು ಭಕ್ತರಿಗೆಲ್ಲ ಪ್ರಸಾದ ರೂಪದಲ್ಲಿ ಅನ್ನದಾನ ಕಾರ್ಯಕ್ರಮ ನಡೆಸಲಾಯಿತು. ಇದೇ ವೇಳೆ ಸಾವಿರಾರು ಜನ ಭಕ್ತರು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು. ಆಡುವಳ್ಳಿ ಗ್ರಾಮದ ಅಧಿದೇವತೆ ಶ್ರೀ ಉಡುಸಲಮ್ಮ ಮತ್ತು ಕರಿಬೀರೇಶ್ವರ ದೇವಾಲಯದ ಸಮಿತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಮ್ಮಿಕೊಳ್ಳಲಾಗಿದ್ದ ಜಾತ್ರಾ ಮಹೋತ್ಸವವು ಜನವರಿ 14ರಂದು ಪ್ರಾರಂಭವಾದ ಜಾತ್ರಾ ಮಹೋತ್ಸವದ ಪೂಜಾ ಕಾರ್ಯಗಳು 5 ದಿನಗಳ ಕಾಲ ಜರುಗಲಿದೆ. ಮೊದಲ ದಿವಸ ದೇವಿಗೆರೆಯಿಂದ ಗಂಗಾ ಕಳಸ ನಡೆದಿದ್ದು, ಸಂಕ್ರಾಂತಿ ಹಬ್ಬದ ದಿವಸದಂದು ಬೆಳಗ್ಗೆ 5 ಗಂಟೆಯಿಂದ ಬೆಳಗ್ಗೆ 7:30ರವರೆಗೂ ದುರ್ಗಾ ಹೋಮಗಳು ನೆರವೇರಿದವು. ಬೆಳಗ್ಗೆ 9ಕ್ಕೆ ಗಂಗಾಮತಸ್ಥರ ಬೀದಿಯಿಂದ ಆಡುವಳ್ಳಿ ಗ್ರಾಮಸ್ಥರು ಶ್ರೀ ಅಮ್ಮನವರಿಗೆ ತಂಬಿಟ್ಟಿನ ಆರತಿ ಮತ್ತು ನಿಂಬೆಹಣ್ಣಿನ ದೀಪಗಳ ಮೂಲಕ ಅಮ್ಮನವರ ಉತ್ಸವ ಮೂಲ ಸ್ಥಾನಕ್ಕೆ ಆಗಮಿಸಿ ಉಡ್ಸಲಮ್ಮ ದೇವರ ಸನ್ನಿಧಿಯಲ್ಲಿ ಅನ್ನಸಂತರ್ಪಣೆ ಮಧ್ಯಾಹ್ನ ನೆರವೇರಿತು. ಮಂಗಳವಾರದಂದು ರಾತ್ರಿ 8ಕ್ಕೆ ದಿವ್ಯ ರಥೋತ್ಸವದಲ್ಲಿ ಅಮ್ಮನವರ ಮೆರವಣಿಗೆ ಸಾಗಲಿದೆ. ಈ ವೇಳೆ ವಿವಿಧ ಸಾಂಸ್ಕೃತಿಕ ಕಲಾತಂಡಗಳು ಪಾಲ್ಗೊಳ್ಳಲಿದೆ. ಇನ್ನು ಜನವರಿ 19ರಂದು ಮಧ್ಯಾಹ್ನ 1 ಗಂಟೆಗೆ ವಸಂತ ಓಕಳಿ ನಡೆಯಲಿದೆ ಎಂದು ಸೇವಾ ಸಮಿತಿಯವರು ಮಾಹಿತಿ ನೀಡಿದರು.
ಮಾರಿಕಾಂಬ ಸನ್ನಿಧಿ ಇದು, ಆಡವಳ್ಳಿ ಗ್ರಾಮ ದೇವತೆ ಇದು. ಈ ಪ್ರತಿ ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಹಬ್ಬದ ದಿವಸ ಸರ್ವ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಇರುತ್ತೆ. ಇದು 5 ದಿನ ಜಾತ್ರೆ ನಡೆಯುತ್ತೆ. ಇದು ಮೂರನೇ ದಿನ. ಮೂರನೇ ದಿನ ಸರ್ವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೀತಾ ಇದೆ. ನಾಳೆ ಸಂಜೆ 6 ಗಂಟೆಗೆ ಬೆಸರು ಬೀದಿಯಲ್ಲಿರುವ ಮೂಲ ಸ್ಥಾನದಿಂದ ಅಮ್ಮನವರ ಉತ್ಸವ ಇಲ್ಲಿಗೆ ಬರುತ್ತೆ. ಇದಾದ ನಂತರ ಗುರುವಾರ ಓಕ್ಲಿ ಇರುತ್ತೆ. ಇದರಲ್ಲಿ ಅಮ್ಮನ ಏನು ಒಂದು ಇದು ಅಂತ ಅಂದರೆ, ಮಕ್ಕಳುಗಳಿಗೆ ಏನೇ ಒಂದು ಅಮ್ಮ ಆದರೆ ಇಲ್ಲಿ ಬಂದು ಎಳ್ನೀರು ತಂದು ತಂಪು ಮಾಡಿಸ್ಕೊಂಡ್ರೆ ಅಮ್ಮ ವಾಸಿ ಆಗುತ್ತೆ.
ಶಬರಿಮಲೆಗೆ ತೆರಳಿ ಸಂಸದ ಪ್ರಜ್ವಲ್ ರೇವಣ್ಣ ಹಾಗೂ ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಅಯ್ಯಪ್ಪನ ದರ್ಶನ ಪಡೆದಿದ್ದಾರೆ. ಸಂಕ್ರಾಂತಿ ದಿನ ಮಾಲಾಧಾರಿಗಳಾಗಿ ಸಂಸದ ಪ್ರಜ್ವಲ್ ರೇವಣ್ಣ ಹಾಗೂ ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಅಯ್ಯಪ್ಪನ ದರ್ಶನ ಪಡೆದಿದ್ದಾರೆ. ಈಗ ಜಾಹೀರಾತು.
ಕ್ಯಾಶ್ ಬ್ಯಾಕ್ ಮತ್ತು 3 ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ 11ರಿಂದ ಜನವರಿ 7ರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ
ಮನೆಯಲ್ಲಿ ಮಗುವಿರಲಿ, ಮಡಿಲಲ್ಲಿ ತುಂಬಿರಲಿ ಸಂತಸ ಎಲ್ಲೆಲ್ಲೂ. ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, Hassan ಮತ್ತು ಮೈಸೂರು.
ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, KSIC grade crepe silk, suiting and shirting, ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ.
ವರ್ಷದ 365 ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to NCC office, RC Road, Hassan. Phone number 9164210699 ಹಾಗೂ 08172296399.
ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company, 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ 7996089960.
Hassan. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತ tiles, vitrified, sanitary accessories, ceramics, appliances, modular kitchens, natural stones, wooden finishing, bathroom fittings, luxury collections, ಹೀಗೆ 20ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಔಟ್ಲೆಟ್ ಉಳ್ಳ ಕರ್ನಾಟಕದ ಏಕೈಕ ಪ್ರತಿಷ್ಠಿತ showroom Shri Hasanamba Granites and Ceramics. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9742283222, 9164183222, 9538161312. Shri Hasanamba Granites and Ceramics, Jayanagar 1ನೇ ಹಂತ, ರಿಂಗ್ ರಸ್ತೆ, ಹಾಸನ.
ಉತ್ತಮ ಗುಣಮಟ್ಟದ ಫರ್ನಿಚರ್ಸ್ ಖರೀದಿಸಲು ನೋಡ್ತಿದ್ದೀರಾ? ಹಾಗಾದ್ರೆ ಇಲ್ಲೊಂದು ವೆರೈಟಿಯಾಗಿ ಸಿದ್ಧಗೊಂಡಿರುವ ಬಹುದೊಡ್ಡ ಫರ್ನಿಚರ್ ಶೋರೂಮ್ ಶ್ರೀ ಮಾರುತಿ ಫರ್ನಿಚರ್ಸ್ಗೆ ಬನ್ನಿ. ಸುಮಾರು 45 ವರ್ಷದಿಂದ ಫರ್ನಿಚರ್ ಅನುಭವ ಹೊಂದಿರುವ ಸಂಸ್ಥೆಯು ಈಗ ಬಿಎಂ ರಸ್ತೆಯಿಂದ ಸಾಲಗಾಮೆ ಮುಖ್ಯ ರಸ್ತೆಯ ರಿಂಗ್ ರೋಡ್ ಸರ್ಕಲ್ಗೆ ಸ್ಥಳಾಂತರವಾಗಿದೆ. ನಿಮಗೆ ಬೇಕಾಗುವ ವುಡನ್ ಮತ್ತು ಸ್ಟೀಲ್ ಫರ್ನಿಚರ್ಗಳು ಶ್ರೇಷ್ಠ ಗುಣಮಟ್ಟ ಹಾಗೂ ನವನವೀನ ಮಾದರಿಯಲ್ಲಿ ಲಭ್ಯ.
ಸೋಫಾಗಳ ಬೃಹತ್ ಸಂಗ್ರಹ ಶ್ರೀ ಮಾರುತಿ ಫರ್ನಿಚರ್ಸ್. ಈಗ ಪಡೆಯಿರಿ ರಿಪೋಸ್ ಬೆಡ್ ಮತ್ತು ಕಾಟ್ ಮೇಲೆ ಭಾರೀ ರಿಯಾಯಿತಿ. ಇದು ಕೆಲವೇ ದಿನಗಳ ಆಫರ್ ಆಗಿರುತ್ತದೆ ಎಂದು ಶೋರೂಮ್ ಮುಖ್ಯಸ್ಥರಾದ ಕುಮಾರ್ ಅಮೋಘ್ ವಾಹಿನಿಯ ಮೂಲಕ ತಿಳಿಸಿರುತ್ತಾರೆ. ಹಾಗೂ ನಿಮ್ಮ ಕಚೇರಿಗೆ ಬೇಕಾಗುವಂತಹ ಸೆಟಪ್ ಫರ್ನಿಚರ್ಸ್ ಕೂಡ ದೊರೆಯುತ್ತದೆ. ಇದಲ್ಲದೆ cot, bed, chairs, bean bag, ಬೀರುಗಳು ಕಡಿಮೆ ಬೆಲೆಯಲ್ಲಿ ಲಭ್ಯವಿರುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ಮಾರುತಿ ಫರ್ನಿಚರ್ಸ್, ರಿಂಗ್ ರಸ್ತೆ ಸರ್ಕಲ್, ಸಾಲಗಾಮೆ ಮುಖ್ಯ ರಸ್ತೆ, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ 9886259324.
ನಮ್ಮ ಹಾಸನದ ಜನತೆಗೆ ನೂತನವಾಗಿ ಆರಂಭವಾಗಿರುವಂತಹ ನಮ್ಮ ವಿವೋ ಎಕ್ಸ್ಕ್ಲೂಸಿವ್ ಸ್ಟೋರ್ ಅವರ ವತಿಯಿಂದ ನಿಮಗೆ ಬೇಕಾದಂತಹ ಎಲ್ಲಾ ರೀತಿಯಾದ Vivo smartphone with best price and with best offer ಅಲ್ಲಿ ಸಿಗ್ತಾ ಇದೆ. ಯಾವುದೇ ಸ್ಮಾರ್ಟ್ ಫೋನ್ ನೀವು ಪರ್ಚೇಸ್ ಮಾಡಿದಲ್ಲಿ ಅಪ್ ಟು ₹1000 ವರ್ತ್ ಇರುವಂತಹ ಒಂದು ಬೆಸ್ಟ್ ಗಿಫ್ಟ್ ನಿಮಗೆ ಸಿಗ್ತಾ ಇದೆ. ಅಂಡ್ ಅದ್ರ ಜೊತೆಗೆ 20,000 ಮೇಲ್ಪಟ್ಟು ಯಾವುದೇ ಸ್ಮಾರ್ಟ್ ಫೋನ್ ನೀವು ಪರ್ಚೇಸ್ ಮಾಡಿದಲ್ಲಿ ನೆಕ್ ಬ್ಯಾಂಡ್ ಉಚಿತವಾಗಿ ಸಿಗ್ತಾ ಇದೆ. ಹಾಗೂ 25,000 ಮೇಲ್ಪಟ್ಟು ಯಾವುದೇ ಸ್ಮಾರ್ಟ್ ಫೋನ್ ನೀವು ಪರ್ಚೇಸ್ ಮಾಡಿದಲ್ಲಿ ಸ್ಮಾರ್ಟ್ ವಾಚ್ ಉಚಿತವಾಗಿ ಸಿಗ್ತಾ ಇದೆ. ಈ ಒಂದು ಎಲ್ಲ ಬೆಸ್ಟ್ ಆಫರ್ ನಮ್ಮ ಹಾಸನದ ಜನತೆಗೆ ನೂತನವಾಗಿ ಆರಂಭವಾಗಿರುವಂತಹ ನಮ್ಮ ವಿವೋ ಎಕ್ಸ್ಕ್ಲೂಸಿವ್ ಸ್ಟೋರ್ ಅವರ ವತಿಯಿಂದ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಬೇಲೂರಿನಲ್ಲಿ 25ಕ್ಕೂ ಹೆಚ್ಚಿರುವ ಕಾಡಾನೆಗಳ ಹಿಂಡು ಕಾಫಿ ತೋಟದಿಂದ ರಸ್ತೆ ದಾಟಿ ಕಾಡಿನೊಳಗೆ ಹೋದ ಘಟನೆ ನಡೆದಿದೆ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಕೊತ್ತನಹಳ್ಳಿ ಬಳಿ ಕಾಡಾನೆಗಳು ಕಾಫಿ ತೋಟದಿಂದ ರಸ್ತೆ ದಾಟಿ ಕಾಡಿನೊಳಗೆ ಹೋದ ಘಟನೆ ನಡೆದಿದೆ. ಈ ಗುಂಪಿನಲ್ಲಿ 4 ಸಲಗ ಹಾಗೂ ಮರಿಗಳೇ ಹೆಚ್ಚಾಗಿ ಕಂಡುಬಂದಿದೆ. ಕಳೆದ ಒಂದು ವಾರದಿಂದ ಮಾಳಿಗೆರೆ, ಕೊತ್ತನಹಳ್ಳಿ, ಜಗಬೋರನಹಳ್ಳಿ ಗ್ರಾಮಗಳ ಸುತ್ತಮುತ್ತ ಕಾಡಾನೆಗಳ ಹಿಂಡು ಕಂಡುಬಂದಿದೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಎಚ್ಚರಿಕೆಯಂತೆ ಇರುವಂತೆ ಅರಣ್ಯ ಇಲಾಖೆ ಸೂಚನೆ ನೀಡಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಎಲ್ಲ ಊರಿನಲ್ಲಿ ರಾಮತಾರಕ ಜಪ ಮಾಡಬೇಕೆಂದು ಪ್ರಧಾನಿ ಮೋದಿಯವರು ಕರೆ ಕೊಟ್ಟಿದ್ದಾರೆ. ಹಾಗಾಗಿ ಬೇಲೂರು ಪಟ್ಟಣದ ಶ್ರೀ ಪಾತಾಳೇಶ್ವರ ದೇಗುಲದಲ್ಲಿ ರಾಮತಾರಕ ಜಪ ನಡೆಸಲಾಯಿತು. ಈ ಸಂದರ್ಭದಲ್ಲಿ ವೇದಬ್ರಹ್ಮ ಕೆಆರ್ ಮಂಜುನಾಥ್ ಮಾಧ್ಯಮದೊಂದಿಗೆ ಮಾತನಾಡಿ, ರಾಮನ ಮಂತ್ರವನ್ನ ಪಾರಾಯಣ ಮಾಡಿದರೆ ನಮ್ಮನ್ನ ರಾಮ ರಕ್ಷಣೆ ಮಾಡುತ್ತಾನೆ. ಕೆಲವರು 13 ಕೋಟಿ ಜಪಗಳನ್ನು ಮಾಡಿದ್ದಾರೆ. ನಮ್ಮಲ್ಲಿ 26 ಲಕ್ಷ ಜಪ ಹಾಗೂ 13,000 ಹೋಮ ಮಾಡಬೇಕೆಂದು ತೀರ್ಮಾನ ಮಾಡಿದ್ದೇವೆ. ರಾಮತಾರಕ ಹೋಮ ಮಾಡಲು ಕಾರಣವೇನೆಂದರೆ ಅಯೋಧ್ಯೆಯಲ್ಲಿ ರಾಮಮಂದಿರ ಪ್ರಾರಂಭವಾಗುವುದರಿಂದ ಇಡೀ ಪ್ರಪಂಚಕ್ಕೆ ಒಳ್ಳೆಯದಾಗಲಿ ಎಂದರು.
ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಗುತ್ತೆ. ಅದರ ಅಂಗವಾಗಿ ಎಲ್ಲ ಊರುಗಳಲ್ಲೂ ರಾಮತಾರಕ ಜಪವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ರಾಮತಾರಕ ಜಪವನ್ನು ನಮ್ಮೂರಿನಲ್ಲೂ ಸಹಿತ ನಾವು ಮಾಡ್ತಾ ಇದ್ದೀವಿ. ರಾಮತಾರಕ ಅಂದರೆ ರಾಮನ ಮಂತ್ರವನ್ನು ಪಾರಾಯಣ ಮಾಡಿದ್ರೆ ನಮ್ಮನ್ನು ತಾರಕ ಅಂತ ರಕ್ಷಣೆ ಮಾಡ್ತಾನಂತೆ. 3 ಅಕ್ಷರದ ಮಂತ್ರ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ. ಅದನ್ನು ಕೋಟಿಗಟ್ಟಲೆ ಜಪ ಮಾಡಿದವರು ಕೆಲವರು ಇದ್ದಾರೆ. ತ್ರಯೋದಶ ಕೋಟಿ ಅಂದರೆ 13 ಕೋಟಿ ಜಪ ಮಾಡಿದ್ದಾರೆ. ನಮ್ಮೂರಿನಲ್ಲಿ 13,000 ಜಪ ಮಾಡಬೇಕು ಅಂತ, ಜಪ 13,000 ಅಲ್ಲ, 26,000, 26 ಲಕ್ಷ ಜಪ, 13,000 ಹೋಮ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸೋಮವಾರ 22ನೇ ತಾರೀಕು ಹೋಮವನ್ನು ಮಾಡ್ತೀವಿ. 22ನೇ ತಾರೀಕು ಚೆನ್ನಕೇಶವನ ದೇವಸ್ಥಾನ ಅಥವಾ ಎದುರುಗಡೆ ಬಯಲರಂಗ ಮಠದಲ್ಲಿ ಹೋಮವನ್ನು ಮಾಡ್ತೀವಿ. ಇವತ್ತು ಮಾಡಿದ್ದ ಕಾರಣ ಏನಂದರೆ, ಅಯೋಧ್ಯೆಯಲ್ಲಿ ರಾಮಮಂದಿರ ಓಪನ್ ಆಗ್ತಾ ಇದೆ. ಆ ರಾಮಮಂದಿರ ಓಪನ್ ಆದಮೇಲೆ ನಮಗೆಲ್ಲ ಇಡೀ ಪ್ರಪಂಚಕ್ಕೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಬೇಕಾಗುತ್ತೆ. ಯಾಕೆಂದರೆ 500 ವರ್ಷಗಳ ಹಿಂದೆ ಆ ದೇವಾಲಯ ನಾಶವಾಗಿತ್ತು. ಬೇಕಾದಷ್ಟು ಜನ ಬಲಿತ್ಯಾಗವನ್ನು ಮಾಡಿದ್ದಾರೆ, ತಮ್ಮ ದೇಹತ್ಯಾಗವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ಬೇಕಾದಷ್ಟು ಈ ದೇವಾಲಯ ಪ್ರತಿಷ್ಠಾಪನೆಗೆ ನಾವೆಲ್ಲ ಅಲ್ಲಿ ಹೋಗಿ ಏನೂ ಮಾಡಲಿಕ್ಕಾಗಲ್ಲ. ಆದರೆ ನಮ್ಮ ಮನಸ್ಸನ್ನು ಆ ಕಡೆ ಕೊಡಬೇಕಾಗುತ್ತೆ. ಉತ್ತರದ ಕಡೆ ಇರುವಂಥ ಅಯೋಧ್ಯೆಗೆ ನಮ್ಮ ಮನಸ್ಸನ್ನು ಕೊಟ್ಬಿಡೋಣ. ಇನ್ನು 10 ದಿವಸ ನಮ್ಮ ಮನೆಯಲ್ಲಿ ನಾವೆಲ್ಲ ಈ ಜಪವನ್ನು ಮಾಡೋಣ. ಎಷ್ಟು ಹೆಚ್ಚು ಸಂಖ್ಯೆಯಲ್ಲಿ ಜಪ ಆಗುತ್ತೋ ಅಷ್ಟು ಒಳ್ಳೆಯದು, ದೇಶಕ್ಕೆ ತುಂಬ ಅನುಕೂಲವಾಗುತ್ತೆ ಅಂತ ಪ್ರಾಜ್ಞರು ತಿಳಿದಂಥವ್ರು ಹೇಳ್ತಾರೆ. ಹಾಗಾಗಿ ಶ್ರೀರಾಮ ಜಯರಾಮ ಜಯ ಜಯ ರಾಮ 13 ಅಕ್ಷರದ ಮಂತ್ರ. ಇದನ್ನು 13,000 ಹೋಮವನ್ನು ಮಾಡ್ತೀವಿ. ಅದಕ್ಕಿಂತ 20 ಪಟ್ಟು ಜಾಸ್ತಿ ಜಪ ಮಾಡಬೇಕಾಗುತ್ತೆ. ಹಾಗಾಗಿ ತಾವೆಲ್ಲ ಮನೆ ಮನೆಗಳಿಗೆ ಜಪವನ್ನು ಮಾಡಬೇಕು.
ಕಾಡಾನೆಯನ್ನ ಟ್ರ್ಯಾಕ್ ಮಾಡುತ್ತಿದ್ದಾಗ ಕಾರ್ಯಪಡೆ ಸಿಬ್ಬಂದಿಯನ್ನ ಒಂಟಿ ಸಲಗ ಅಟ್ಟಾಡಿಸಿದ ಘಟನೆ ನಡೆದಿದೆ. ಬೇಲೂರು ತಾಲೂಕಿನ ಮತ್ತಾವರ ಗ್ರಾಮದಲ್ಲಿ ವಸಂತ್ ಎಂಬುವವರನ್ನ ಬಲಿ ಪಡೆದಿದ್ದ ನರಹಂತಕ ಕಾಡಾನೆ ಚಲನವಲನವನ್ನ ಆರ್ಆರ್ಟಿ ಹಾಗೂ ಇಟಿಎಫ್ ಸಿಬ್ಬಂದಿ ಗಮನಿಸುತ್ತಿರುವ ಸಂದರ್ಭದಲ್ಲಿ ಗೀಳಿಡುತ್ತಾ ಇಟಿಎಫ್ ಸಿಬ್ಬಂದಿಯನ್ನ ಅಟ್ಟಾಡಿಸಿದ ಒಂಟಿ ಸಲಗ. ಪುಂಡಾನೆಗಳನ್ನ ಸೆರೆ ಹಿಡಿಯಲು ಟ್ರ್ಯಾಕ್ ಮಾಡುತ್ತಿರುವ ಇಟಿಎಫ್ ಸಿಬ್ಬಂದಿಗಳು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಿದ್ದರಾಮರು ಕೇವಲ ಶಿವಯೋಗಿ ಮಾತ್ರವಲ್ಲ, ಕಾಯಕ ಯೋಗಿ, ತಿರುಪತಿಹಳ್ಳಿ ಶಿವಶಂಕರಪ್ಪ ಹೇಳಿಕೆ. ಬಿಎಂ ರಸ್ತೆಯಲ್ಲಿರುವ ಶ್ರೀ ಮಾರಿಕಾಂಬ, ಉಡುಸ್ಲಮ್ಮ, ಶ್ರೀ ವೀರಭದ್ರೇಶ್ವರ ಹಾಗೂ ಶ್ರೀ ಕರಿಬೀರೇಶ್ವರ ದೇವರ 46ನೇ ವರ್ಷದ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಲೋಕಸಭಾ ಚುನಾವಣೆ ಹೊಸ್ತಿರಲ್ಲಿ ಅಯ್ಯಪ್ಪ ಸ್ವಾಮಿ ಮೊರೆ ಹೋದ ರೇವಣ್ಣ ಪುತ್ರರು. ಮತ್ತು ಬೇಲೂರು ತಾಲೂಕಿನ ಕೊತ್ತನಹಳ್ಳಿ ಗ್ರಾಮದ ಬಳಿ ಪ್ರತ್ಯಕ್ಷವಾದ ಗಜಪಡೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.